ಸಪೋರ್ಟೆಡ್ ಗೌರ್ಮೆಂಟ್ ಅದು. ಅವ್ರ ಗೌರ್ಮೆಂಟ್ ಮೇಲೆ ಇವ್ರಿಗೆ ನಂಬಿಕೆ ಇಲ್ಲ. ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾ ಇರೋ ಗೌರ್ಮೆಂಟ್ ಮೇಲೆ ಇವ್ರಿಗೆ ನಂಬಿಕೆ ಇಲ್ಲ. ಅವರೇ ಹೇಳಿದ್ದಾರೆ ನನ್ನ ಫೇಲ್ಯೂರು ಅಂತೇಳಿ. ಮಾತೆತ್ತರೆ ಮೋದಿ, ಏನನ ಆಗಲಿ ಮೋದಿ, ಹುಲಿ ಹೋದರೂ ಮೋದಿ, ಇಲಿ ಹೋದರೂ ಮೋದಿ, ಆನೆ ಹೋದರೂ ಮೋದಿ, ಏನಾದರೂ ಮೋದಿ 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 ಅನ್ನೋ ಒಂದು ಚಟ ಕಾಂಗ್ರೆಸ್ ಅವ್ರಿಗೆ ಬಂದ್ಬಿಟ್ಟಿದೆ. ಇದು ಒಂದು ರೀತಿ ದೇಶಕ್ಕೆ ಮಾಡ್ತಕ್ಕಂಥ ಅವಮಾನ. ಈಗ ಇವರೆಲ್ಲರ ಹೆಸರುಗಳು, ಸಿದ್ದರಾಮಯ್ಯ ಅಂತೂ ಇವತ್ತು ಫೇಮಸ್ ಆಗ್ಬಿಟ್ಟಿದ್ದಾರೆ ಪಾಕಿಸ್ತಾನದಲ್ಲಿ. ಪಾಕಿಸ್ತಾನದಲ್ಲಿ ಫೇಮಸ್ ಅಂದರೆ ಸಿದ್ದರಾಮಯ್ಯನವರೇ ಇವಾಗ ಓಡ್ತಾ ಇದೆ. ಯಾಕಂದರೆ ಇಲ್ಲಿ ಸಿದ್ದರಾಮಯ್ಯನವರು ಗೆಲ್ತಾ ಇರೋದೇ ಇನ್ನೂರೈವತ್ತು ಓಟು, ಮೈಸೂರಲ್ಲಿ ಇನ್ನೂರೈವತ್ತು ಓಟಲ್ಲಿ ಗೆದ್ದರು ಒಂದ್ಸರಿ, ಅಲ್ಲಿ ಬಾಗಲಕೋಟೆ ಅಲ್ಲಿ ಮೂರು ಸಾವಿರ ಓಟಲ್ಲಿ ಏನೋ ಗೆದ್ದರು. ಹಾಂ, ಅಲ್ಲಿ ಲಾಹೋರಲ್ಲಿ ನಿಂತ್ಕೊಂಡ್ರೆ ಸಿದ್ದರಾಮಯ್ಯ ಒಂದು ಲಕ್ಷ, ನಾನು ಹೇಳ್ತೀನಿ ಒಂದು ಲಕ್ಷ ಲೀಡಲ್ಲಿ ಗೆಲ್ತಾರೆ. ಒಂದು ಲಕ್ಷ ಲಾಹೋರಲ್ಲಿ ನಿಂತರೆ ಒಂದು ಲಕ್ಷಕ್ಕೆ ಒಂದು ಓಟೂ ಕಡಿಮೆ ಆಗಲ್ಲ. ಒಂದು ಟ್ರೈ ಮಾಡ್ಬೇಕು ಅವರು. ಯಾಕಂದ್ರೆ ಅಲ್ಲಿ ಎಲ್ಲ ಪತ್ರಿಕೆ ಇವ್ರನ್ನ ಹಾಡಿ ಹೊಗಳಿಬಿಟ್ಟವ್ರೆ, ಹಾಡಿ ಹೊಗಳಿ ಅಟ್ಟಕ್ಕೇರಿ. ನೆಕ್ಸ್ಟ್ ನನಗೆ ಹೇಳ್ತೀನಿ ನೋಡಿ, ಇನ್ನೊಂದು ಎರಡು ವರ್ಷದಲ್ಲಿ ಸಿದ್ದರಾಮಯ್ಯನ ಅಲ್ಲಿ ಕರೆದು ನಾವು ಹೆಂಗೆ ಭಾರತ ರತ್ನ ಕೊಡ್ತೀರೋ ಹಂಗೆ ಪಾಕಿಸ್ತಾನದ ರತ್ನವನ್ನು ಕೊಡೋವಂಥದ್ದಕ್ಕೆ ಬರ್ದು ಮಾಡ್ಕೊಳ್ಳಿ. ಇವತ್ತು ಹೇಳಿರ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಕರೆದು ಕೊಡ್ತಾರೆ ಇವರು.
ನಿಶಾನಿಯೇ ಪಾಕಿಸ್ತಾನ.
ಹಾಂ, ನಿಶಾನಿಯೇ ಪಾಕಿಸ್ತಾನ ಕೊಡ್ತಾರೆ, ಗ್ಯಾರಂಟಿ ಕೊಡ್ತಾರೆ. ಬರ್ದು ಇವತ್ತು ನಾನು ಭವಿಷ್ಯ ಹೇಳಿರ್ತೀನಿ, ಕೇಳಿ ಬೇಕಾದರೆ ಕೊಟ್ಟೇ ಕೊಡ್ತಾರೆ. ಇಂಥ ಸಿದ್ದರಾಮಯ್ಯನವರು ಅವ್ರಿಗೆ ಬೇಕು, ಪಾಕಿಸ್ತಾನದವ್ರಿಗೆ ಇಂಥ ಸಿದ್ದರಾಮಯ್ಯನವರು ಬೇಕು. ಮೊನ್ನೆ ಹೇಳಿದ್ರು ಇಪ್ಪತ್ತೇಳು ಜನನ ನಾವು ವಾಪಸ್ ತರೋಕ್ಕಾಗುತ್ತಾ ಅಂದರು. ನಿನ್ನೆ ಉಲ್ಟಾಪ ಪೂರ್ತಿ ತಿರುಚಿಬಿಟ್ಟಿದಾರಂತೆ. ಹೆಂಗ್ರಿ ತಿರ್ಚಕ್ಕಾಗತ್ತೆ ನಿನ್ನ ಮಾತನ್ನ ತಿರ್ಚಿಬಿಡೋಕ್ಕೆ? ಏನು ತಿರ್ಚಕ್ಕೆ ಅದೇನೋ ಪೆನ್ಸಿಲಲ್ಲಿ ಬರ್ದಿದ್ದೀರಾ? ಏನೋ ಪೆನ್ಸಿಲಲ್ಲಿ ಬರ್ದ್ರೆ ರಬ್ಬರ್ ತಗೊಂಡು ಹರಡಿಸ್ಬಿಡ್ಬೋದಪ್ಪ. ನೀನು ಬ ಹೇಳಿರೋದು ಕ್ಯಾಮ್ರಾ ಮುಂದೆ ಹೇಳಿರೋದು, ಅದು ಒಂದು ಕ್ಯಾಮ್ರಾ ಅಲ್ಲ, ಹತ್ತಾರು ಕ್ಯಾಮ್ರಾ ಮುಂದೆ ಹೇಳಿದ್ದಾರೆ. ಏನು ಮಾಧ್ಯಮ ಮಾಧ್ಯಮದವ್ರು ತಿರ್ಚಿ ಹಾಕಿದ್ರ? ತಪ್ಪಾದಾಗ ತಿರ್ಚಿ ಬಿಡೋ ತಿರ್ಚಿಬಿಟ್ಟವ್ರೆ ಅಂತ. ಇದು ನಿಮ್ಮ ಈ ದೇಶಭಕ್ತಿಯನ್ನು ನೀವು ಹೆಂಗೆ ದೇಶಭಕ್ತಿ ತೋರಿಸ್ತಾ ಇದ್ದೀರಾ ಅಂತ ಇಡೀ ರಾಜ್ಯದ ಜನ ನೋಡ್ತಾ ಇದ್ದಾರೆ. ದಾರಿಯಲ್ಲಿ ಮಾತಾಡೋ ಮಾತು ನಾವು ಮಾತಾಡೋಕ್ಕಾಗಲ್ಲ, ಅಷ್ಟು ಹೀಯಾಳಿಸ್ತಾವ್ರೆ ಈ ಸಿದ್ದರಾಮಯ್ಯ ಆ್ಯಂಡ್ ಈ ಟ್ರೂಪು ಯಾರು ಇದ್ದಾರೋ ಅವರೆಲ್ಲರೂ ಕೂಡ. ಇವತ್ತು ಇಂಥ ಯುದ್ಧದ ಸಂದರ್ಭದಲ್ಲಿ ಅಮೇರಿಕ ನಾವು ನಿಮ್ಮ ಜೊತೆ ಇದ್ದೀರಿ ಅಂತ ಹೇಳ್ತಾ ಇದ್ದಾರೆ, ಇಸ್ರೇಲ್ ನಿಮ್ಮ ಜೊತೆ ಇದ್ದೀರಿ ಅಂತಾರೆ, ಶ್ರೀಲಂಕಾದವರು ನಿಮ್ಮ ಜೊತೆ ಇದ್ದೀರಿ ಅಂತ ಹೇಳ್ತಾ ಇದ್ದಾರೆ, ಇಂಡೋನೇಷ್ಯಾ ನಿಮ್ಮ ಜೊತೆ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ಓವೈಸಿ ನಿಮ್ಮ ಜೊತೆ ಇದ್ದೀನಿ, ಫರೂಕ್ ಅಬ್ದುಲ್ಲಾ ನಿಮ್ಮ ಜೊತೆ ಇದ್ದೀರಿ, ಒಮರ್ ಅಬ್ದುಲ್ಲಾ ನಿಮ್ಮ ಜೊತೆ ಇದ್ದೀರಿ ಅಂತ ಹೇಳ್ತಾ ಇದ್ರೆ, ಇಲ್ಲಿ ಸಿದ್ದರಾಮಯ್ಯ ನಾನು ನಿಮ್ಮ ಜೊತೆ ಇಲ್ಲ, ನಾನು ನಿಮ್ಮ ಜೊತೆ ಇಲ್ಲ, ನಾನು ಶಾಂತಿ ದೂತ. ಯಾಕಪ್ಪ ನಿನ್ನ ಶಾಂತಿನ ನನ್ನೆ ಆ ಡ್ಯಾಸ್ ಮೇಲೆ ತೋರಿಸ್ತಲ್ಲ ನಿನ್ನ ಶಾಂತಿ ಅಂತದ್ದು ಅಂತ. ಹಾಂ, ಕ ಅಲ್ಲಿ ನಿನಗೆ ಕಪ್ಪು ಬಾವುಟ ಪ್ರದರ್ಶನ, ನೀನು ಪಾಕಿಸ್ತಾನ ಪರ ಮಾತಾಡಿದ್ಕೆ ಕಪ್ಪು ಬಾವುಟ ಬಿ ಜೆ ಪಿಯವರು ಪ್ರದರ್ಶನ ಮಾಡಿದ್ರೆ ಕಪ್ಪಾಳು ಕೊಡಿಯೋಕೆ ಹೋಗಿದ್ದೆ ಒಬ್ಬ ಪೊಲೀಸ್ ಅಧಿಕಾರಿನ. ಇದಾ ನಿನ್ನ ಶಾಂತಿ? ಶಾಂತಿ ಮೊದಲಂತೆ, ನಾವು ಶಾಂತಿ ಪ್ರಿಯರಂತೆ. ಕಪ್ಪಾಳಕ್ಕೆ ಪೊಲೀಸರು ಕಪ್ಪಾಳ ಕೊಡಿಯೋದು ಶಾಂತಿನಾ? ಲೇ ಎಸ್ ಪಿ ಅಂತಾರಲ್ಲ, ಏನು ಮನೆ ಕಸ ಗುಡಿಸೋ ಆಳ ಎಸ್ ಪಿ? ನೀನು ಏನು ಓದಿದೆಯೋ ಗೊತ್ತಿಲ್ಲ, ಅವನು I P S ಮಾಡಿ ಬಂದವನೇ, ಎಕ್ಸಾಮ್ ಪಾಸ್ ಮಾಡಿ ಬಂದವ್ರೆ I P S, Indian service exam ಮಾಡಿ ಬಂದಿದ್ದಾರೆ. ಅವ್ರನ್ನ ಏಕವಚನದಲ್ಲಿ ನೀವು ಕರೆಯುವಂಥದ್ದು, ಒಬ್ಬ ಜಿಲ್ಲಾಧಿಕಾರಿನ ಡ್ಯಾಸಿಂದ ಕತ್ತಿಡ್ದು ಆಚೆ ತಳ್ಳುವಂಥದ್ದು.
ನೀನು ಯಾಕೆ ಇಲ್ಲಿ ಕೂತಿದ್ಯಾ? ನೀನು ಯಾಕೆ ಇಲ್ಲಿ ಕೂತಿದ್ಯಾ?
ಆ್ಯಕ್ಚುಲಿ ಕಾರ್ಯಕ್ರಮ ಮಾಡೋರು ಜಿಲ್ಲಾಧಿಕಾರಿ, ನಾನು ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ. ನಮ್ಮ ಕಾರ್ಯಕ್ರಮ ಏನೇ ಮಾಡಬೇಕಾದ್ರೂ ಜಿಲ್ಲಾಧಿಕಾರಿನೇ ಎಲ್ಲ ನೋಡಿ ಮಾಡೋದೇ ಅವನು. ಅವನು ಡ್ಯಾಸ್ ಮೇಲೆ ಕೂತಿದ್ರೆ ನೀನು ಯಾಕೋ ಕೂತಿದ್ಯಾ, ಹೋಗಲೇ ಅಂತಾರೆ. ಕಾರ್ಯಕ್ರಮ ಮಾಡ್ದವನವನು, ಇನ್ವಿಟೇಷನ್ ಪ್ರಿಂಟ್ ಮಾಡ್ದವನು, ಹಂಚಿದವನವನು, ಪ್ರೋಟೋಕಾಲ್ ಪ್ರಕಾರ ಚೇರ್ ಹಾಕ್ದವನವನು, ಎಲ್ಲ ಮಾಡಿರೋದು ಅವನೇ. ಅವನ್ನೇ ನೀನು ಯಾಕೋ ಕೂತಿದ್ದೀಯಾ ಇಲ್ಲಿ ಅಂತ. ಭಾಳ ದಿನ ನಡೆಯಲ್ಲ ಈ ದುರಹಂಕಾರ. ಇನ್ನೇನು ಎರಡು ವರ್ಷ, ಎಷ್ಟು ದಿನ, ಇನ್ನು ಆರು ತಿಂಗಳು, ಅಕ್ಟೋಬರೋ ನವಂಬರೋ ನಿಮ್ಮದು. ನನಗನ್ಸತ್ತೆ ಅಧಿಕಾರ ಬಿಡ್ತಾ ಇದ್ದೀರಲ್ಲ ಅಕ್ಟೋಬರ್ ನವಂಬರಲ್ಲಿ, ಅದರ ಫ್ರಸ್ಟ್ರೇಷನ್ ನಿಮಗೆ. ಆ ಇದರಿಂದ ಸಿಕ್ಕದವ್ರನ್ನೆಲ್ಲ ಬೈತಾ ಇದ್ದೀರ ನೀವು. ನಿಮ್ಮ ಪಕ್ಕದಲ್ಲಿ ಡಿ ಕೆ ಶಿವಕುಮಾರ್ ಇದ್ದಾರಲ್ಲ, ಅವ್ರು ಹೇಳಿದ್ದಾರೆ ದೇಶಭಕ್ತಿ ಬಗ್ಗೆ, ನೀನು ಸಪೋರ್ಟೇ ಮಾಡಲಿಲ್ಲಲ್ಲ ಸಿದ್ದರಾಮಯ್ಯ ಹೇಳಿಕೆಗೆ. ನಾನೇ ನಾನೇನು ಹೇಳಲ್ಲ, ಅವ್ರನ್ನೇ ಕೇಳಿ ಅಂತದ್ದ. ನೀ ಸರಿಯಾಗಿ ಹೇಳಿದರೆ ನೀನು ಸಪೋರ್ಟ್ ಮಾಡಬೇಕಾಯ್ತಲ್ಲ ಡಿ ಕೆ ಶಿವಕುಮಾರು. ಯಾಕೆ ಸಪೋರ್ಟ್ ಮಾಡಲಿಲ್ಲ ಡಿ ಕೆ ಶಿವಕುಮಾರ್ ನಿಮ್ಮ ನಿಮ್ಮ ಹೇಳಿಕೆಗೆ? ಅಂದರೆ ನಿಮ್ಮ ಹೇಳಿಕೆಗೆ ನಿಮ್ಮ ಉಪಮುಖ್ಯಮಂತ್ರಿಗಳೇ ವಿರೋಧ ಇದ್ದಾರೆ ಅನ್ನೋದು ಅರ್ಥ ಆಯ್ತು.